ಇನ್ನು ಮತ್ತೊಬ್ರು ನಯನ ಅಂತ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ ನಯನ ಅವರೇ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಹಾಸನಿಂದ ಕರೆ ಮಾಡಿರೋದು.
ಓಕೆ, ಮಾತಾಡಿ, ಗುರೂಜಿ ಇದ್ದಾರೆ.
ಹಲೋ,
ನಮಸ್ತೆ ಮೇಡಮ್, ಹೇಳಿ.
ನ ಜಿ ನಮಸ್ತೆ.
ನಮಸ್ತೆ, ಹೇಳಿ.
ಮಿರರ್ ಅಫರ್ಮೇಷನ್ ಬಗ್ಗೆ ನಂಗೆ ಒಂದು ಡೌಟ್ ಇತ್ತು ಗುರುಜಿ.
ಹಾಂ ಹಾಂ
ಮಿರರ್ ಅಫರ್ಮೇಷನಲ್ಲಿ ಒಂದೇ ವಿಷಯ ಮಾಡಿದರೆ ಹಲವಾರು ವಿಷಯನೂ ಮಾಡಿದರೆ ಆಗುತ್ತಾ ಅಂತ ಡೌಟ್ ಇದೆ.
ಹಾಂ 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 ಮೇಡಮ್, ನಮಗೆ ನಿಮಗೆ ಏನು ಬೇಕೋ ಅದನ್ನು ನಿಮ್ಮ ಮುಖವನ್ನು ನೀವು ಮಿರರಲ್ಲಿ ನೋಡಿಕೊಂಡು ಮಾತಾಡುವಂಥದ್ದು. ಸೊ ಸೊ ನಿಮಗೇನು ಬೇಕೋ ಅದನ್ನು ಹೇಳಿ. ಸಿ, ನಥಿಂಗ್ ಲೈಕ್ ಓಕೆ ಇದೇ ರೀತಿ ಮಾಡಬೇಕು, ಹೀಗೆ ಹೇಳಬೇಕು, ಇಂಗ್ಲೀಷಲ್ಲೇ ಹೇಳಬೇಕಾ ಕನ್ನಡದಲ್ಲೇ ಹೇಳಬೇಕಾ ಅಂತಂದೇನೂ ಇಲ್ಲ. ಅದು ನಮ್ಮ ಸಿ ನಮ್ಮ ಒಳಗಡೆ ಇರೋ ಒಂದು ಯೂನಿವರ್ಸ್ಗೆ, ವಿಶ್ವಕ್ಕೆ ನಮ್ಮ ಭಾವನೆಗಳು ಹೆಚ್ಚು ಅರ್ಥ ಆಗುವಂಥದ್ದು, ಭಾಷೆ ಅಲ್ಲ. ಸೊ ನಿಮ್ಗೆ ಏನು ಬೇಕೋ ಮುಕ್ತವಾಗಿ ನೀವು ಹೇಳ್ಕೊಳ್ಳಿ, ಯಾರಿಗೂ ಗೊತ್ತಾಗದೇ ಇರೋ ರೀತಿ ನೀವು ಹೇಳ್ಕೊಳ್ಬೇಕು. ಸಿ, ಮನೆಯವ್ರು ಯಾರೋ ನೋಡ್ತಿದ್ರೆ ಅಥವಾ ಯಾರೋ ಇದ್ದರೆ ಅಕ್ಕಪಕ್ಕದಲ್ಲಿ ಎಲ್ಲ ಹೇಳೋದಕ್ಕೆ ಹೋಗಬಾರ್ದು.
ಹಾಂ
ಮೌನವಾಗಿ ಮನಸ್ಸಿನ ಒಳಗಡೆ ನೀವು ಮಾತಾಡ್ಕೊಳ್ಬೇಕು. ಯಾಕಂತಂದರೆ ಅದೊಂದೇ ಸತ್ಯವಾಗಿರೋದು ಈ ಜಗತ್ತಲ್ಲಿ. ಕಲಿಯುಗದಲ್ಲಿ ಸತ್ಯ ಯಾವುದಾದ್ರೂ ಇದೆ ಅಂತಂದರೆ ನೀವು ಮಿರರ್ ಮುಂದೆ ನಿಂತಾಗ ನಿಮ್ಗೇನು ಕಾಣುತ್ತೋ ಅದೇ ಸತ್ಯ, ಅದೇ ದೇವರು, ನಿಜವಾದ ಯೂನಿವರ್ಸು. ಅದು ನೀವು ಹತ್ರ ಅಳುತ್ತೆ, ನಕ್ಕರೆ ನಗುತ್ತೆ. ಸೊ ಹಾಗಾಗಿ ನೀವು ಮಾಡೋ ತದ್ವಿರುದ್ಧ ಅದೇನು ಮಾಡೋದೇ ಇಲ್ಲ. ಎಕ್ಸೆಪ್ಟ್ ನೀವು ರೈಟ್ ಹ್ಯಾಂಡ್ ಅಂದರೆ ಲೆಫ್ಟ್ ಹ್ಯಾಂಡ್ ಅನ್ನುತ್ತೆ, ಅದು ಪರ್ಫೆಕ್ಟ್, ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ದಯವಿಟ್ಟು ಮಿರರ್ ಅಫರ್ಮೇಷನ್ ಮಾಡಿ, ತುಂಬ ಅದ್ಭುತಗಳು ನಡೆಯುತ್ತೆ. ನಿಮ್ಗೆ ಏನು ಬೇಕೋ ಅದನ್ನು ಬೆಳಗ್ಗೆ ಮತ್ತು ಸಂಜೆ ಪ್ರತಿ ಸಲ ನೋಡಿದಾಗ ನೀವು ಅಂದ್ಕೊಳ್ತಾನೆ ಇರಬೇಕು. I am rich ಅಂದ್ಕೊಳ್ತಿರ್ಬೇಕು, ನಾನು ಆರೋಗ್ಯವಾಗಿದ್ದೀನಿ ಅಂದ್ಕೊಳ್ಬೇಕು. ಪ್ರತಿ ತಿಂಗಳು ನನ್ನ ವ್ಯಾಪಾರದಲ್ಲಿ ಮೂರು ಲಕ್ಷ ರೂಪಾಯಿ ಆದಾಯ ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. ನಿಮ್ಮನ್ನು ನೀವು ನೋಡಿಕೊಂಡು ಏನು ಹೇಳ್ತೀರೋ ಅದೆಲ್ಲವೂ ನಿಮಗೆ ಅತಿ ಬೇಗ ಸಿಗುತ್ತೆ, ಆಗುತ್ತೆ. Yes madam.
Okay, thank you ಮಾ ಕರೆ ಮಾಡಿದ್ದಕ್ಕಾಗಿ.
ಗುರುಜಿ.
ಎಸ್ ಗುರುಜಿ, ನೀವು ಹೇಳ್ತಾ ಇದ್ರಿ retirement ಫಂಡ್ ಕುರಿತಾಗಿ, ಅದ್ರ ಬಗ್ಗೆ ಟಿಪ್ಸ್ ತಿಳಿಸ್ಕೊಡಿ ದಯವಿಟ್ಟು.
ಸಿ, ಎಷ್ಟಿರಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತೀನಿ.
ಹ್ಞೂ
ನಮ್ಮ ನಮಗೆ ಈಗ ಮದುವೆ ಆಗಿದೆ, ಇನ್ನೂ ಮಕ್ಕಳಾಗೇ ಇಲ್ಲ. ಸಪೋಸ್ ಈಗ ಪ್ರೆಗ್ನೆಂಟ್ ಅಮ್ಮ, ಮೂರು ತಿಂಗಳು, ಇವಾಗಲೇ ಸ್ಟಾರ್ಟ್ ಮಾಡಬೇಕು retirement ಫಂಡು ಆ ಹುಟ್ಟೋ ಮಗುಗೆ.
ಹ್ಞೂ ಹ್ಞೂ ಓ,
<laughs> ಗೊತ್ತಾಗ್ತಿದೆಯಾ? ಸೊ
ಅಂದರೆ ಮಗು ಹುಟ್ಟಕ್ಕೆ ಮುಂಚೆ ಕುಲಾಯಿ ಹೊಲಿಸ್ತಾರೆ ಅಂದಂಗೆ ಆಯ್ತಿದು.
ಅದೇ ಮೇಡಮ್, ಇದು ತುಂಬ ಇಂಪಾರ್ಟೆಂಟ್ ಅಲ್ವಾ ಮೇಡಮ್? ಯಾಕಂದರೆ ಆ ಮಗುಗೂ ವಯಸ್ಸಾಗುತ್ತಲ್ವ, ಆ ಮಗುಗೂ ಫಿನಾನ್ಷಿಯಲ್ ಪ್ರಿನ್ಸಿಪಲ್ಸು, ಈ ಫೈನಾನ್ಸ್ ಬಗ್ಗೆ ಗೊತ್ತಿರಬೇಕಲ್ವಾ.
ಹಾಂ ಹ್ಞೂ ಹ್ಞೂ
ಸೊ ಅವ್ರು ಇಪ್ಪತ್ತು ವರ್ಷ ಬರೋ ಹೊತ್ತಿಗೆ, ಅವ್ರ ಎಜುಕೇಷನ್ ಮುಗಿಯೋ ಹೊತ್ತಿಗೆ ಅವ್ರು almost retirement, almost seventy five percent retire ಆಗೋ ಸ್ಟೇಜ್ಗೆ ಫಂಡ್ ಕಲೆಕ್ಟ್ ಆಗಿಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ನಾವು ಈ ದುಡ್ಡು ಅನ್ನುವಂಥದ್ದು ಕಾಂಪೌಂಡ್ ಆಗಬೇಕು, ಮಲ್ಟಿಪ್ಲೈ ಆಗಬೇಕು ಅಂತಂದರೆ ಒಂದು ಬ್ಯೂಟಿಫುಲ್ ಅಂಶ ಇದೆ, ಅದೇ ಟೈಮು, ಸಮಯ. ನಾವು ಎಷ್ಟು ಲೇಟಾಗಿ ಸ್ಟಾರ್ಟ್ ಮಾಡ್ತೀವೋ ಅಷ್ಟು ಕಮ್ಮಿ ಫಂಡ್ ಆಗುತ್ತೆ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.